ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಅಡಿಕೆಯಲ್ಲಿ ಗರಿ ಮುರುಟುವ ರೋಗದ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ನಿಮ್ಮೊಂದಿಗೆ ಹಾಜರಿದ್ದೇವೆ ಸ್ನೇಹಿತರೆ. ಅಡಿಕೆಯಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಮ್ಮ ರೈತ ಮಿತ್ರರ ತೋಟದಲ್ಲಿ ಅಥವಾ ಈಗಷ್ಟೇ ನೆಟ್ಟಿರೋ ಒಂದು ವರ್ಷ 2 ವರ್ಷ ಆಗಿರ್ತಕ್ಕಂಥ ಪ್ರಮೇಯ ಇರತಕ್ಕಂಥ ಅಡಿಕೆ ತಾಕಿನಲ್ಲಿ ಈ ಸಮಸ್ಯೆ ಉಲ್ಬಣವಾಗಿದೆ ಮತ್ತು ಅತಿ ಹೆಚ್ಚು ತೊಂದರೆಯನ್ನು ಕೊಡ್ತಾ ಇದೆ. ಹಾಗಾಗಿ ಅವರು ಒಂದಷ್ಟು ಜನ ಕಾಮೆಂಟ್ಸ್ ಮಾಡಿದ್ರು, ಒಂದಷ್ಟು ಜನ ಕಾಲ್ ಮಾಡಿದ್ದು ಮತ್ತು ವಿಡಿಯೋಗಳನ್ನು ಅಥವಾ ಫೋಟೋಗಳನ್ನು ಕಳಿಸ್ಕೊಟ್ಟು ಇದರ ನಿರ್ವಹಣೆ ಮತ್ತು ಇದರ ಪರಿಹಾರ ಕ್ರಮಗಳ ಬಗ್ಗೆ ಅವರು ವಿವರಗಳು ಕೇಳಿದ್ರಿಂದ ಈ ವಿಡಿಯೋ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಅಡಿಕೆಯ ಸರಣಿಯ ಮುಂದುವರೆದ ಭಾಗವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇವೆ ಗೆಳೆಯರೆ. ಇವತ್ತಿನ ಹೆಡ್ಲೈನ್ ಆಗಿರೋ ಅಡಿಕೆ ಗರಿ ಮುರುಟುವ ರೋಗ ಏನಿದೆ, ಇದು ಸಾಮಾನ್ಯವಾಗಿ 2ರಿಂದ 5-6 ವರ್ಷ ತನಕ ಈ ರೋಗ ಒಂದು ಉಲ್ಬಣಾವಸ್ಥೆ ಅಥವಾ ಅತಿ ಹೆಚ್ಚು ನಮ್ಮ ಅಡಿಕೆ ತೋಟದಲ್ಲಿ ಅಡಿಕೆಯ ಸಸಿಗಳಲ್ಲಿ ಇದು ಹೆಚ್ಚಿನದಾಗಿ ಕಂಡು ಬರುತ್ತೆ ಸ್ನೇಹಿತರೆ. ಅದಕ್ಕೆ ನಿಮಗೆ ಒಂದು ರೆಫರೆನ್ಸ್ ಆಗಿ ಅದು ಯಾವ ರೀತಿ ಅಂತ ಹೇಳಿ ಒಂದು ಚಿತ್ರವನ್ನು ಸಹಿತ ನಾವಿಲ್ಲಿ ಹಾಕಿದ್ದೇವೆ. ತಾವು ಅದನ್ನು ಗಮನಿಸೋದ್ರ ಮೂಲಕ ಅದರಲ್ಲಿ ನೋಡ್ಕೋಬಹುದು. ಈ ಸಮಸ್ಯೆಗೆ ನಾವು ಸಮಗ್ರ ನಿರ್ವಹಣೆ ಮಾಡೋದ್ರಿಂದನೇ ಪರಿಹಾರ ಕಂಡುಕೋಬಹುದು ಮತ್ತು ಗೊಬ್ಬರದ ಸರಿಯಾದ ಪೋಷಕಾಂಶಗಳ ಸರಿಯಾದ ಪ್ರಮಾಣದ ಪೂರೈಕೆಯನ್ನು ನಾವು ಅದನ್ನ ಮಾಡ್ಬೋದು. ಅದನ್ನು ಮಾಡಬೇಕು ಅಂದ್ರೆ ನಮಗೆ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಸಾಯಿಲ್ ಟೆಸ್ಟ್ ಏನಿದೆ ಅದು ಅತಿ ಮುಖ್ಯ. ಯಾವುದೇ ಬೆಳೆಗಾದರೂ ಸಾಯಿಲ್ ಟೆಸ್ಟ್ ನಾವು ಮಾಡಿಸಲೇಬೇಕು. ಅದರಿಂದನೇ ನಮಗೆ ಹೆಚ್ಚು ಹೆಚ್ಚು ಅನುಕೂಲ ಆಗುತ್ತೆ ಮತ್ತು ಯಾವ ಪ್ರಮಾಣ ಎಷ್ಟು ಕೊಡಬೇಕು, ಹೇಗೆ ಏನು ಅನ್ನೋದೆಲ್ಲ ತಿಳಿಯುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಇದರದ್ದು ರೋಗ ಲಕ್ಷಣಗಳನ್ನು ಗಮನಿಸೋದಾದ್ರೆ, ರೋಗ ಲಕ್ಷಣಗಳು ನಾನಾಗ್ಲೇ ನಿಮ್ಗೆ ಹೇಳಿದೆ, ಈ ಚಿತ್ರದಲ್ಲಿರುವ ಹಾಗೆ ಎಲೆ ಮುರುಟ್ಕೊಂಡಿರುತ್ತೆ ಅಥವಾ ಕುಬ್ಜವಾಗಿರುತ್ತೆ ಸ್ನೇಹಿತರೆ. ಮತ್ತೆ ಇದಕ್ಕೆ ಕಾರಣಗಳನ್ನ ನಾವು ಹೇಳೋದಾದ್ರೆ, ಕಾರಣಗಳಲ್ಲಿ ವಿಶೇಷವಾಗಿ ನಮಗೆ ಪೋಷಕಾಂಶದ ನಿರ್ವಹಣೆ ಅಂತ ಹೇಳಿದೀನಿ, ಸಮಗ್ರ ನಿರ್ವಹಣೆ ಅಂತ ಹೇಳಿದೀನಿ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಏನೇನು ಕಾರಣಗಳಂತ ನಾವು ನೋಡ್ತಾ ಹೋದ್ರೆ, ಇದರಲ್ಲಿ ಸಾರಜನಕ ಅತಿ ಹೆಚ್ಚಾಗಿರೋದು ಒಂದು ಮುಖ್ಯ ಕಾರಣ ಸ್ನೇಹಿತರೆ. ಸಾರಜನಕ ಹೆಚ್ಚಿಗೆ ಹೇಗಾಗುತ್ತೆ ಅನ್ನೋದು ನಮ್ಮ ಎಲ್ಲ ವಿಡಿಯೋ, ಸಾಕಷ್ಟು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೀವಿ, ತಾವು ಅದನ್ನ ತಿಳ್ಕೋಬೇಕು. ಮತ್ತು ಇದರಲ್ಲಿ ಜಮೀನಿಗೆ ಹಾಕಿದ ಶುಂಠಿ ಹಾಕಿದ ಜಮೀನುಗಳಲ್ಲೂ ಸಹಿತ ಈ ಸಮಸ್ಯೆ ಒಂದು ಸ್ವಲ್ಪ ಜಾಸ್ತಿ ಇದೆ. ಯಾಕಂತ ಹೇಳಿದ್ರೆ ನಾವು ಶುಂಠಿ high density high intensity crop ಆಗಿರೋದ್ರಿಂದ ಅತಿ ಹೆಚ್ಚಿನ ನಾವು ರಸಗೊಬ್ಬರಗಳನ್ನು ನಾವು ಅಥವಾ ಒಳಸುರಿಗಳನ್ನು ಅಲ್ಲಿ ಕೊಟ್ಟಿರ್ತೀವಿ. ಆ ಕಾರಣಕ್ಕೂ ಇದು ಆಗಬಹುದು. ಮತ್ತೆ ಇದರಲ್ಲಿ ನಮಗೆ ಸಾರಜನಕ ಹೇಗೆ ಹೆಚ್ಚಿಗೆ ಆಗಿರುತ್ತೆ, ನೈಟ್ರೋಜನ್ ಹೆಚ್ಚಿಗೆ ಆಗಿರೋದು ಹೇಗೆ ಕಾರಣ, ಅದೇ ಸಮಯದಲ್ಲಿ ನಮಗೆ ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಕೊರತೆಯಿಂದನೂ ಸಹಿತ ಈ ಸಮಸ್ಯೆ ಉಲ್ಬಣ ಆಗುತ್ತೆ. ಒಂದಕ್ಕೊಂದು ನೇರ ಸಂಬಂಧ ಇದೆ, ಅದು ನಿಮ್ಗೆ ತಮ್ಮೆಲ್ಲರಿಗೂ ಗೊತ್ತು. ಮೆಗ್ನೀಷಿಯಂನ ಕೊರತೆಯಿಂದನೂ ಸಹಿತ ಈ ಸಮಸ್ಯೆ ನಮಗೆ ಕಂಡು ಬರುತ್ತೆ. ಇದಕ್ಕೆ ಕೊರತೆಗೆ ಏನು ಕಾರಣಗಳು ಅನ್ನೋದು ಸಾಕಷ್ಟು ಬಾರಿ ಇರೋದ್ರಿಂದ ನಾನು ಮುಂದುವರೆದು ಹೋಗ್ತೇನೆ ಸ್ನೇಹಿತರೆ. ಸಾರಜನಕ ಹೆಚ್ಚಾದಾಗ ನಮಗೆ ರೋಗ ತುಂಬಾ ಸುಲಭದಲ್ಲೇ ಬರುತ್ತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತು. ಕಾರಣ ಅಷ್ಟೇ, ನಮಗೆ ಸಸ್ಯಕ್ಕೆ ತನ್ನದೇ ಆದ ಶಕ್ತಿ ಅದು ಕಳ್ಕೊಂಡಿರುತ್ತೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಚ್ಚ ಹಸಿರಾಗಿರುತ್ತೆ, ದಟ್ಟ ಕಪ್ಪು ಬಣ್ಣದ ಹಸಿರಲ್ಲಿರುತ್ತೆ ಸಸ್ಯ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದ್ರೆ ಅದು ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಆ ಶಕ್ತಿ ಇಲ್ದಿರೋ ಕಾರಣಕ್ಕೆ ನಿಮ್ಗೆ ಯಾವುದೇ ರೋಗ ಬಾಧೆ ಆಗಲಿ ಅಥವಾ ಕೀಟ ಬಾಧೆ ಆಗಲಿ ತುಂಬಾ ಸುಲಭದಲ್ಲಿ ಕಾರಣ ಆಗುತ್ತೆ ಗೆಳೆಯರೆ. ಮತ್ತೊಂದಷ್ಟು ಕಾರಣ, ಅತಿ ಹೆಚ್ಚು ಪ್ರಮಾಣದ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಕುರಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರದ ಬಳಕೆ ಸಹಿತ ನಿಮ್ಗೆ ಕಾರಣ ಆಗುತ್ತೆ. ಕುರಿ ಗೊಬ್ಬರ ಕೋಳಿ ಗೊಬ್ಬರ ಹೇಗಾಗುತ್ತೆ ಅಂದ್ರೆ ಇದ್ರ ವಿಶ್ಲೇಷಣೆ ನಾವು ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ನಮ್ಗೆ ನೈಟ್ರೋಜನ್ಗೆ ಬರುತ್ತೆ ಇದು. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೈಟ್ರೋಜನ್ ಇರುತ್ತೆ, ಹಾಗಾಗಿ ಅದು ಸಹಿತ ಒಂದು ಕಾರಣ ಆಗುತ್ತೆ. ಮತ್ತೆ ಬಸಿಗಾಲುವೆಗಳು ಇದಕ್ಕೆ ಪ್ರಮುಖ ಕಾರಣ. ಅಡಿಕೆ ತೋಟ ಅಂದ ತಕ್ಷಣನೇ ನಾವು ಹೇಳ್ಬಿಟ್ಟಿದ್ದೇವೆ, ಅದು ಯಾವುದೇ ಸೀಮೆ ಇರಲಿ ಬಸಿಗಾಲುವೆ ಅನಿವಾರ್ಯ. ಬಸಿಗಾಲುವೆ ಯಾಕೆ ಅನಿವಾರ್ಯ ಗೆಳೆಯರೆ? ನಮ್ದು ತುಂಬಾನೇ ಡ್ರೈ ಲ್ಯಾಂಡ್ ಇದೆ ಅಂತ ಹೇಳಿದ್ರು ಸಹಿತನು ನಮ್ಗೆ ಬಸಿಗಾಲುವೆ ಬೇಕೇ ಬೇಕು. ಬಸಿಗಾಲುವೆ ಇದ್ರೆ ನಮ್ಮ ಅಡಿಕೆ ಮರಗಳು, ಅಡಿಕೆ ಗಿಡಗಳು ಸಮರ್ಪಕವಾಗಿ ಉಸಿರಾಡಲಿಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ. ಮತ್ತೆ ಮಣ್ಣು ಯಾವ ಮಟ್ಟದಲ್ಲಿ ಇರಬೇಕು? ಯಾವುದೇ ತೋಟಗಾರಿಕಾ ಬೆಳೆ ಆಗಲಿ ಅಥವಾ ತೋಟ, ವಿಶೇಷವಾಗಿ ತೋಟಗಾರಿಕಾ ಬೆಳೆಗಳಲ್ಲಿ ನಾವು ಮಣ್ಣನ್ನು ಮುಷ್ಟಿ ಕಟ್ಟಿದ್ರೆ ಅದು ಉಂಡೆ ಆಗ್ಬೇಕು. ಅಲ್ಲಿಂದ ಒಂದು ಹನಿ ನೀರು ಸಹಿತ ಕೆಳಗೆ ಬೀಳಬಾರ್ದು, ಅಥವಾ ಅದು ಡ್ರೈ ಆಗಿದ್ದು ಪುಡಿ ಪುಡಿಯಾಗಿ ಉದುರೋ ಹಾಗೆ ಇರಬಾರ್ದು ಸ್ನೇಹಿತರೆ. ಆ ಮಟ್ಟದಲ್ಲಿ ಇದ್ದಾಗ ನಮ್ಗೆ ಅನುಕೂಲ ಆಗುತ್ತೆ. ಆ ಮಟ್ಟದಲ್ಲಿ ಇರ್ಲಿಕ್ಕೆ ನಮ್ಗೆ ಬಸಿಗಾಲುವೆಗಳು ತುಂಬಾನೇ ಸಹಕಾರಿಯಾಗಿದೆ ಗೆಳೆಯರೆ. ಸ್ನೇಹಿತರೆ, ನಾವು ಇಷ್ಟು ಇಲ್ಲಿ ತನಕ ಅಡಿಕೆ ಗರಿ ಮುರುಟುವ ರೋಗದ ಕಾರಣಗಳ ಬಗ್ಗೆ ತಿಳ್ಕೊಳ್ತಿದ್ವಿ. ಇಲ್ಲಿ ತನಕ ನಾವು ತಿಳ್ಕೊಂಡ ಕಾರಣಗಳು ರಾಸಾಯನಿಕವಾಗಿ ಮತ್ತು ಭೌತಿಕವಾಗಿ ಆಗಿದ್ದಾಗಿದ್ರೆ, ಇನ್ನು ಜೈವಿಕವಾದ ಕಾರಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದಕ್ಕೆ ಕೀಟಗಳು ಸಹಿತ ಮುಖ್ಯ ಕಾರಣವಾಗುತ್ತೆ. ಕೀಟಗಳಲ್ಲಿ ವಿಶೇಷವಾಗಿ ತಿಗಣೆ, ನಾವು ಮೈಟ್ಸ್ ಅಂತ ಏನು ಕರಿತೇವೆ, ಅದರ ದೊಡ್ಡ ಸಮಸ್ಯೆ ಆಗುತ್ತೆ ಇದರಿಂದ. ಮತ್ತೆ ನಮಗೆ ಇದರಲ್ಲಿ ಜೊತೆ ಕ್ಷಮಿಸಿ, ತಿಗಣೆ ಜೊತೆಗೆ ರಸ ಹೀರುವ ಕೀಟಗಳೇನಿದೆ ಅದರಿಂದನೂ ಸಹಿತ ನಮಗೆ ಸಮಸ್ಯೆ ಆಗುತ್ತೆ. ರಸ ಹೀರುವ ಕೀಟಗಳಿಂದನೂ ನಮಗೆ ಸಮಸ್ಯೆ ಆಗುತ್ತೆ. ಸ್ಪಿಂಡಲ್ ಬಗ್ ಅಂತ ಏನು ಹೇಳ್ತೀವಿ, ಸಾಕಷ್ಟು ನಮ್ಮ ಅಡಿಕೆ ಕೃಷಿಕರಿಗೆ ಇದರ ಪರಿಚಯ ಚೆನ್ನಾಗೇ ಇರುತ್ತೆ, ಅದರಿಂದನೂ ಸಹಿತ ಇದು ಸಮಸ್ಯೆ ಆಗುತ್ತೆ. ಹಾಗೇನೆ ಹಿಟ್ಟು ತಿಗಣೆ ಏನಿದೆ ಅದರಿಂದನೂ ಇದು ಸಮಸ್ಯೆ ಉಲ್ಬಣ ಆಗೋ ಕಾರಣ ಆಗುತ್ತೆ. ಕಾರಣ ಇಷ್ಟೇ, ಹಿಟ್ಟು ತಿಗಣೆ ಬಂದಾಗ ಅದು ನಮ್ಮ ಸಸ್ಯಕ್ಕಂತೂ ಹಾನಿ ಮಾಡೇ ಮಾಡುತ್ತೆ. ಅದರ ಜೊತೆಗೆ ಹಿಟ್ಟು ತಿಗಣೆ ಇರೋ ಕಾರಣಕ್ಕೆ ಅದನ್ನು ತಿನ್ಲಿಕ್ಕೆ ಇರುವೆಗಳು ಬರ್ತವೆ. ಅದು ಕಾರಣ ಮತ್ತೆ ಮುಂದುವರಿಲಿಕ್ಕೆ ಉಲ್ಬಣ ಆಗೋದಕ್ಕೆ ಮುಖ್ಯ ಕಾರಣ ಆಗುತ್ತೆ ಸ್ನೇಹಿತರೆ. ಇವಿಷ್ಟು ಕಾರಣಗಳನ್ನು ನಾವು ಈಗ ಕೂಲಂಕುಷವಾಗಿ ತಿಳ್ಕೊಂಡಿದ್ದೇವೆ. ಈಗ ಕಾರಣಗಳು ತಿಳ್ಕೊಂಡ ನಂತರ ನಾವು ಇದನ್ನ ಪರಿಹಾರ ತಿಳ್ಕೊಳ್ಳೋಣ. ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಈ ವಿಡಿಯೋದಲ್ಲಿ ಸಹಿತ ಸೂಪರ್ ಮಿನಿಟ್ ಇದೆ ಸ್ನೇಹಿತರೆ. ತುಂಬಾ ಅದ್ಭುತವಾದ ವಿಷಯ ಇದೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಕಾರಣಗಳಾಯ್ತು, ಈಗ ಪರಿಹಾರಕ್ಕೆ ಹೋಗೋಣ. ಪರಿಹಾರ ಏನಿದೆ? ಪರಿಹಾರ ಯಾವಾಗಲೂ ಈ ಕಾರಣಗಳು ತಿಳ್ಕೊಂಡ್ಮೇಲೆ ಸಿಂಪಲ್ ಅನ್ಸ್ತದೆ ಗೆಳೆಯರೆ. ಪರಿಹಾರ ಭಾರಿ ಸಿಂಪಲ್ ಇದೆ. ಸಾಯಿಲ್ ಟೆಸ್ಟ್ ನಾವು ಮಾಡಿಸ್ಬೇಕು ಸರಿಯಾಗಿ. ಸರಿಯಾಗಿ ಸಾಯಿಲ್ ಟೆಸ್ಟ್ ಮಾಡು. NPKಯ ಅಗತ್ಯತೆ ಏನಿದೆ, ಅಗತ್ಯಕ್ಕೆ ತಕ್ಕ ಹಾಗೆ ಮಾತ್ರ ನಾವು NPKನ ಬಳಸಬೇಕು. ಅಗತ್ಯಕ್ಕೆ ತಕ್ಕಷ್ಟು NPK ಅಂದ್ರೆ ಅದರ ಪ್ರಮಾಣ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು, ಪ್ರತಿಯೊಂದಕ್ಕೂ ಹೇಗೆ ಅನ್ನೋದನ್ನ ನಮ್ಮ ಮೊದಲನೇ ಸಾಕಷ್ಟು ವಿಡಿಯೋಗಳಲ್ಲಿದೆ. ನಮ್ಮ ಸಾಕಷ್ಟು ವಿಡಿಯೋಗಳು ಅಡಿಕೆ ಬಗ್ಗೆ ಸರಣಿಯಲ್ಲಿದೆ, ಎಲ್ಲ ಸರಣಿಗಳಲ್ಲಿದೆ. ತಾವು ಅದನ್ನ ಗಮನಿಸಬೇಕಾಗಿ ನಮಗೆ ವಿನಂತಿ ಗೆಳೆಯರೆ. ಮತ್ತೆ ಬಸಿಗಾಲುವೆ ಒಂದು ಕಾರಣ ಆಗಿತ್ತು. ಸೊ ಬಸಿಗಾಲುವೆಯನ್ನು ನಾವು ನಿರ್ಮಾಣ ಮಾಡೋದ್ರ ಮೂಲಕ ನಾವು ಆ ಸಮಸ್ಯೆಯಿಂದ ಪರಿಹಾರ ತಗೋಬಹುದು. ಬಸಿಗಾಲುವೆ ಕನಿಷ್ಠ 2 ಸಾಲಿಗೆ ಒಂದರ ಹಾಗೆ, ನೀವು 9 9 ಹಾಕಿದ್ರೆ 18 ಅಡಿಗೆ ಒಂದರ ಹಾಗೆ, ಕನಿಷ್ಠ ಆಳ ಬಂದ್ಬಿಟ್ಟು 2 ಅಡಿ ಎಷ್ಟಾದರೂ ಇರೋ ಹಾಗೆ ನಾವು ಅದನ್ನ ನಿರ್ಮಾಣ ಮಾಡಿಕೊಂಡು ತನ್ನ ಮೂಲಕ ಹೆಚ್ಚುವರಿ ನೀರು ಅಲ್ಲಿಂದ ಹೋಗೋ ಹಾಗೆ, ಸರಾಗವಾಗಿ ಗಾಳಿ ಆಡೋ ಹಾಗೆ ಮಣ್ಣಿನಲ್ಲಿ ಮಾಡಿಕೊಂಡು ಅನುಕೂಲಗಳು ಆಗತ್ತೆ. ಅದ್ರ ಜೊತೆ ಬರೀ ಗಾಳಿ ಆಡೋದಲ್ದೇನೆ ಟಾಕ್ಸಿಸಿಟಿ ಅಂತ ಏನಾಗಿರುತ್ತೆ ಮಣ್ಣಲ್ಲಿ, ಅದು ಒಂದು ಪ್ರಮಾಣದಲ್ಲಿ ನಮಗೆ ಗಾಳಿ ಆವಿಯಾಗೋ ರೂಪದಲ್ಲಿ ನಮಗೆ ಹೊರಟೋಗುತ್ತೆ ಸ್ನೇಹಿತರೆ. ಅದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಇನ್ನು ನಮ್ಮ ಪೀಡೆ ನಿರ್ವಹಣೆ, ಕೀಟ ನಿರ್ವಹಣೆ ವಿಷಯಕ್ಕೆ ಬಂದ್ರೆ ನಮಗೆ ಮೈಟ್ಸ್ ಇದೆ ಮತ್ತೆ ಸ್ಪಿಂಡಲ್ ಬಗ್ಗೆ ಇದೆ ಅಂತ ಏನು ಹೇಳಿದ್ವಿ. ಅದಕ್ಕೆ ನಮಗೆ ಒಂದು ಕೀಟನಾಶಕವನ್ನೇ ನಾವು ಬಳಸಬೇಕಾಗುತ್ತೆ ಕೀಟ ಇರೋದ್ರಿಂದ. 2.5 ml per ಲೀಟರ್ಷ್ಟು ಮೊನೊಪ್ರೊಟೋಪಾಸನ್ನು ನಾವು ದ್ರಾವಣ ಮಾಡಿಕೊಂಡು ಸಿಂಪಡಿಸಬೇಕು. ಮೊನೊಪ್ರೊಟೋಪಾಸ್ ಸಿಂಪಡಣೆ ಮಾಡೋದ್ರಿಂದ ನಮಗೆ ಇದರಿಂದ ನಮಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಮತ್ತೆ ನಮಗೆ ಇದ್ರ ಜೊತೆಗೆ ನಾವು ವಿಶೇಷವಾಗಿ ಇನ್ನೂ ಒಂದು ಗಮನ ಕೊಡಬೇಕು. ಅದೇನಂತ ಹೇಳಿದ್ರೆ ಸೆಕೆಂಡರಿ ನ್ಯೂಟ್ರಿಯೆಂಟು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಗಳ ಮೇಲೂ ನಾವು ವಿಶೇಷವಾದ ಗಮನವನ್ನು ಇಟ್ಕೋಬೇಕು. ಸೆಕೆಂಡರಿ ನ್ಯೂಟ್ರಿಯೆಂಟ್, ಮೈಕ್ರೋ ನ್ಯೂಟ್ರಿಯೆಂಟ್ ನಾವು ಉಪಯೋಗಗಳು ಏನು ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಸೆಕೆಂಡರಿ ನ್ಯೂಟ್ರಿಯೆಂಟ್, ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡೋದ್ರಿಂದ ನಮಗೆ ಸದೃಢವಾದ ಅಡಿಕೆ ಗಿಡಗಳು, ಅಡಿಕೆ ಮರಗಳು ಬೆಳೀತವೆ. ಯಾವ ಮರ ಯಾವ ಗಿಡಗಳು ಸದೃಢವಾಗಿರ್ತವೆ, ಆರೋಗ್ಯಯುತವಾಗಿರ್ತವೆ, ಅದಕ್ಕೆ ರೋಗ ಬಾಧೆ ಅಥವಾ ರೋಗ ಅದನ್ನ ಹಾನಿ ಮಾಡೋದನ್ನ ತಪ್ಪಿಸ್ಬೋದು ಗೆಳೆಯರೆ. ಇದಿಷ್ಟು ಮಾಡೋದ್ರಿಂದ ನಾವು ಇದಕ್ಕೆ ನಾವು ಪರಿಹಾರಗಳನ್ನು ಕಂಡುಕೋಬಹುದು. ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಆಗಿದೆ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾನು ನಿಮಗೆ ವಿಶೇಷವಾಗಿ ಬಯೋ ಫರ್ಟಿಲೈಸರ್ಸ್ ಏನಿದೆ, ಜೈವಿಕ ಗೊಬ್ಬರಗಳೇನಿದೆ ಅದ್ರ ಬಗ್ಗೆ ತಿಳಿಸ್ತೇನೆ. ಜೈವಿಕ ಗೊಬ್ಬರನ ನಾವು ಸಾಕಷ್ಟು ಪದೇ ಪದೇ ಹೇಳ್ತಾ ಇದ್ದೇವೆ, ಸಾಕಷ್ಟು ಅದಕ್ಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೇವೆ. ಕಾರಣ ಬಹಳ ಸ್ಪಷ್ಟ, ನಮ್ಮ ಮಣ್ಣು ಆರೋಗ್ಯಕರವಾಗಿದ್ದರೆ ನಮಗೆ ಮತ್ತು ನಿಮಗೆ ಎಲ್ಲರಿಗೂ 100ಕ್ಕೆ 90% ಅಷ್ಟು ಸಮಸ್ಯೆಗಳು ಅಲ್ಲೇ ನಿವಾರಣೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇನ್ನು ಸೂಪರ್ ಮಿನಿಟ್ನಲ್ಲಿ ಇರುವಂತ ಬಯೋ ಫರ್ಟಿಲೈಸರ್ ಏನಿದೆ, ಬಯೋ ಫರ್ಟಿಲೈಸರ್ನ ನಾವು ಕನಿಷ್ಠ ವರ್ಷಕ್ಕೆ ಒಂದು ಬಾರಿ ನಾವು ನಮ್ಮ ಅಡಿಕೆ ತೋಟಕ್ಕೆ ನಾವು ಇದನ್ನು ಉಪಯೋಗಿಸಬೇಕು. ಏನೇನಿದೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇದೆ, ಮತ್ತು ನಮಗೆ ಫಾಸ್ಫರಸ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇದೆ, ಮತ್ತು ನಮಗೆ PSB ಅಥವಾ KMB ಅಂತ ಏನು ಹೇಳ್ತೇವೆ, KSB ಅಂತ ಹೇಳ್ತೇವೆ, ಅದಿದೆ. ಪೊಟ್ಯಾಶ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇದೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ತಪ್ಪಿಸ್ತೇನೆ ಪ್ರತಿ ವರ್ಷನೂ ನಾವು ಉಪಯೋಗಿಸ್ಬೇಕು ಸ್ನೇಹಿತರೆ. ಇದರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಇದೆ ಮತ್ತು ಪ್ರತಿಯೊಂದು <coughs> ಕ್ಷಮಿಸಿ ಬಯೋ ಫರ್ಟಿಲೈಸರ್ ಬಗ್ಗೆನೂ ವಿಸ್ತೃತವಾದ ಅದರ ಅನುಕೂಲತೆಗಳೇನು, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಅದು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನ ನಾವು ವಿಸ್ತಾರವಾಗಿ ಸರಣಿಗಳಲ್ಲಿ ನೋಡ್ತಾ ಹೋಗೋಣ ಗೆಳೆಯರೆ. ಇದರ ಜೊತೆಗೆ ನಾವು ನೆಮಟೋಡನ್ನು ಸಹಿತ ಯಾವ ಕಾರಣಕ್ಕೂ ಮರಿಬಾರದು. ನೆಮಟೋಡ್ ಸಹಿತ ಒಂದು ಇದಕ್ಕೆ ಕಾರಣ ಆಗಿರುತ್ತೆ ಈ ರೀತಿ ಸಮಸ್ಯೆ ಬರಲಿಕ್ಕೆ. ಇದಕ್ಕೆ ನಮಗೆ ಬಯೋ ಸೊಲ್ಯೂಷನ್ ಅಲ್ಲಿ ಏನಿದೆ, ಪೆಸಿಲೋಮೈಸಿಸ್ ಇದೆ. ಪೆಸಿಲೋಮೈಸಿಸ್ ಏನಿದೆ ಇದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಗೆಳೆಯರೆ. ಇದನ್ನು ಸಹಿತ ನಾವು ನಮ್ಮ ಮಣ್ಣಿಗೆ ಸೇರಿಸೋದ್ರ ಮೂಲಕ ನಾವು ಕೀಟಗಳ ಹಾವಳಿಯಿಂದ ನಾವು ಪರಿಹಾರನ ನಾವು ಕಂಡುಕೋಬಹುದು ಗೆಳೆಯರೆ. ಇದರ ಜೊತೆ ಜೊತೆಗೆ ನಮಗೆ ಒಂದಷ್ಟು ಪ್ರಮಾಣದಲ್ಲಿ ಬೇವಿನ ಹಿಂಡಿಯನ್ನು ನಾವು ನಮ್ಮ ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ ಏನು ಕೊಡ್ತೇವೆ ಅದ್ರ ಜೊತೆಗೆ ಬೇವಿನ ಹಿಂಡಿಯನ್ನು ಉಪಯೋಗಿಸೋದ್ರಿಂದನೂ ಮಾಡ್ಬೋದು. ಅಂದಾಜು ಅಂದಾಜು ಅರ್ಧ ಕೆಜಿಯಷ್ಟು ಪ್ರತಿ ಮರಕ್ಕೆ, ದೊಡ್ಡ ಮರಗಳಾದರೆ, ಚಿಕ್ಕ ಮರಗಳಾದರೆ ಒಂದು 200 ಗ್ರಾಮ್ ಅಷ್ಟು ಕೊಟ್ಟರು ಸಾಕಾಗತ್ತೆ ವರ್ಷಕ್ಕೊಮ್ಮೆ. ಹಾಗೇನೆ ಇದರಲ್ಲಿ ವೈಟ್ ಗ್ರಬ್ಸ್ ಏನಿದೆ ಅದರದ್ದು ಬಗ್ಗೆನೂ ಸ್ವಲ್ಪ ವಿಶೇಷ ಗಮನ ಕೊಡಬೇಕು. ಅಡಿಕೆ ಬೆಳೆಯಲ್ಲಿ ವೈಟ್ ಗ್ರಬ್ಸ್, ಗೊಣ್ಣೆ ಹುಳ, ಡೊಣ್ಣೆ ಹುಳ ಅಂತ ನಾವೇನು ಕರಿತೇವೆ ಆಡು ಭಾಷೆಯಲ್ಲಿ, ಈ ವೈಟ್ ಗ್ರಬ್ ಬಗ್ಗೆನೂ ನಾವು ವಿಶೇಷ ಗಮನ ಕೊಡಬೇಕು. ವೈಟ್ ಗ್ರಬ್ ತುಂಬಾ ದೊಡ್ಡ ಸಮಸ್ಯೆ ಮತ್ತು ತುಂಬಾ ವಿಶಾಲವಾದ ವಿಷಯ. ಅದಕ್ಕೆ ನಿಮಗೆ ಒಂದು ಅರ್ಧ ಗಂಟೆದ ಮುಕ್ಕಾಲು ಗಂಟೆದ ವಿಡಿಯೋ ಬಂದರೂ ಆಶ್ಚರ್ಯ ಇಲ್ಲ, ಅಷ್ಟು ಸಮಯ ಬೇಕು ಅದಕ್ಕೆ. ಅದನ್ನು ಸಹಿತ ವಿವರವಾಗಿ ಮಾಡ್ತೇವೆ ಗೆಳೆಯರೆ ಅಂತ ನಿಮ್ಗೆ ಹೇಳ್ತಾ ಇವತ್ತಿನ ಕೃಷಿ ವಿತ್ ಕೃಷ್ಣ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ. ನಮಸ್ಕಾರ.